ಉಚಿತ ಚಿಕಿತ್ಸೆಗೆ ಬರುವಂತಹ ಬಡ ರೋಗಿಗಳಿಂದ ಹಣ ವಸೂಲಿ ಮಾಡ್ತಾ ಇದ್ದಾನಂತೆ. ರಹಸ್ಯ ಕ್ಯಾಮೆರಾ ಕಣ್ಣಿಗೆ ಸಿಕ್ಕಿ ಬಿದ್ದಿದ್ದಾನೆ ವೈದ್ಯಾಧಿಕಾರಿ. ಹನಗೂಡು ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಿರುವಂತಹ ಘಟನೆ ಇದು. ಉಚಿತ ಚಿಕಿತ್ಸೆಗೂ ಇಲ್ಲಿ ಹಣ ಕೊಡಲೇಬೇಕು. ನೋಡಿ, ಎಲ್ಲೇ ಹೋದ್ರೂ ಕೂಡ ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಕೊಡಲೇಬೇಕಾ? ಇದೊಂಥರ ಸಂಪ್ರದಾಯ ಬದ್ಧ ಅಂತ ಆಗ್ತಾ ಇದೆ. ರೂಲ್ಸ್ ಅಪ್ಪ. ಸರ್ಕಾರಿ ಕೆಲಸ ಆಗ್ಬೇಕಂದ್ರೆ ಅಥವಾ ಚಿಕಿತ್ಸೆ ಬೇಕು ಅಂತ ಹೇಳಿದ್ರೆ ದುಡ್ಡು ಕೊಡಲೇಬೇಕು ಅಂಥ ಪರಿಸ್ಥಿತಿ ಎಲ್ಲ ಕಡೆ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ರೋಗಿಗಳಿಂದ ಹಣ ವಸೂಲಿ ಮಾಡ್ತಿರುವಂತಹ ಹೇಮಂತ್ ಕುಮಾರ್ ಮೆಡಿಕಲ್ ಟೆಸ್ಟ್ಗೆ ಖಾಸಗಿ ಲ್ಯಾಬ್ಗಳಿಗೆ ಹೋಗುವಂತೆ ಈತ ಸೂಚನೆ ಕೊಡ್ತಾನಂತೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಲ್ಯಾಬ್ ಇದ್ರೂ ಕೂಡ ಬಳಸ್ತಾ ಇಲ್ಲ. ಯಾಕಂದ್ರೆ ಲ್ಯಾಬು ಎಲ್ಲ ಇವರು ಇರ್ತವಲ್ವಾ, ಇವರು ಸ್ವಂತ ಇರ್ತವೆ ಅಥವಾ ಇವರು ಪರಿಚಯದವ್ರು ಇರ್ತವೆ ಅಥವಾ ಇವ್ರ ಕಮಿಷನ್ ಸಿಗ್ತಾ ಇರತ್ತೆ. ಅಲ್ಲಿ ಹೋಗಿ ಅಲ್ಲಿ ಸ್ಕ್ಯಾನ್ ಮಾಡಿಸ್ಕೊಂಬನ್ನಿ, ಅಲ್ಲೊಂದು ಲ್ಯಾಬ್ ಇದೆ, ಅಲ್ಲಿ ಟೆಸ್ಟ್ ಇದೆ, ನಮ್ಮಲ್ಲಿ ಅದು ಅವೈಲಬಲ್ ಇಲ್ಲ. ಇದ್ರ ಹಿಂದೆ ದೊಡ್ಡ ಮಾಫಿಯಾನೇ ಇರುತ್ತೆ ರೀ. ಸರ್ಕಾರಿ ಆಸ್ಪತ್ರೆಗೆ ಬರುವಂಥ ರೋಗಿಗಳು ಹೈರಾಣ ಆಗ್ತಾ ಇದ್ದಾರೆ. ನೋಡಿ ಯಾವ ಥರ ಸೆರೆ ಸಿಕ್ಕಿದೆ ಅಂತೇಳಿ ಆತನ ಕರ್ಮಕಾಂಡ. ಪಾಪ ರೀ, ಬಡ ರೋಗಿಗಳ್ರಿ, ನೋಡಿ ಕೊಡ್ತಾ ಇದ್ದಾರೆ ದುಡ್ಡು. ಹತ್ತು ರೂಪಾಯಿನೂ ಬಿಡಲ್ಲ ಇವರು. ಬಡವರ ಆ ಕೂಲಿ ದುಡ್ಡನ್ನು ಕೂಡ ಬಿಡೋದಿಲ್ವಲ್ರಿ. ನಾಚಿಕೆಟ್ಟು ನೀವು, ಮರ್ಯಾದೆ ಇಲ್ದವನು, ಕೂಲಿ ಮಾಡ್ಕೊಂಡು ತಿನ್ನುವಂಥವ್ರು ರೈತರು. ನೋಡಿ, ಈ ವಿಡಿಯೋವನ್ನು ಆಧಾರವಾಗಿಟ್ಕೊಂಡು ಆದಷ್ಟು ಬೇಗ ಈತನನ್ನ ಕೆಲಸದಿಂದ ತೆಗೆದು ಹಾಕಬೇಕು, ಅಮಾನತು ಮಾಡಬೇಕು. ಸರ್ಕಾರಿ ಆಸ್ಪತ್ರೆಗಳು ಏನಕ್ಕಿರೋದು? ಉಚಿತವಾದಂಥ ಚಿಕಿತ್ಸೆಗಲ್ವಾ? ಆದ್ರೆ ಈತ ನೋಡಿ ಇಲ್ಲಿ ದುಡ್ಡನ್ನ ಪಡಿತಾ ಇದ್ದಾನೆ. ಏನೇನು ಕಷ್ಟ ಇರುತ್ತೋ ಗೊತ್ತಿಲ್ಲ ರೀ ಅವ್ರಿಗೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಮಗೆ ಬಡವ್ರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಎಲ್ಲರೂ ಬರೋದು. ಆದ್ರೆ ಇವನಿಗೆ ಅಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ದುಡ್ಡು ಕೊಡಲೇಬೇಕು. ಹನಗೂಡು ಗ್ರಾಮ ಇದು. ಅಲ್ಲಿನ ವೈದ್ಯಾಧಿಕಾರಿ ಈಗ ಸಿಕ್ಕಾಕೊಂಡಿದ್ದಾನೆ, ರಹಸ್ಯ ಕ್ಯಾಮರಾ ಕಣ್ಣಿಗೆ ಬಿದ್ದಿದ್ದಾನೆ. ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ನಡೆಯಲ್ಲ ಅಂತ ನಡೆಯಲ್ಲ ಅಂತ ಹೇಳಲ್ಲ, ನಡೆಯುತ್ತೆ, ಆದ್ರೆ ಇದು ಸಿಕ್ಕಾಕೊಂಡಿದ್ದಾನಷ್ಟೇ. ಹೇಮಂತ್ ಕುಮಾರ್ ಮೆಡಿಕಲ್ ಟೆಸ್ಟ್ಗೆ ಖಾಸಗಿ ಲ್ಯಾಬ್ಗಳಿಗೆ ಹೋಗಬೇಕು ಅಂತ ಸೂಚನೆ ಕೊಡ್ತಾನಂತೆ. ಅಂದ್ರೆ ಇಲ್ಲಿ ಲ್ಯಾಬ್ಗಳಿದ್ರೂ ಕೂಡ ಅದನ್ನು ಬಳಕೆ ಮಾಡಲ್ಲ. ಕಾರಣ, ಅಲ್ಲಿ ಹೋಗಿ ಇವನ ಖಜಾನೆ ಅಲ್ಲಿ ತುಂಬಲಿ ಅಂತೇಳಿ ಇಲ್ಲಿ ಬರುವಂತಹ ರೋಗಿಗಳನ್ನ ಅಲ್ಲಿ ಕಳಿಸ್ಕೊಡೋದು. ಮನಸ್ಸಾದ್ರೆ ಹೆಂಗ್ ಬರುತ್ತಂತ ಇಂಥವ್ರಿಗೆ. ನಿಜಕ್ಕೂ ಈತನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಆರೋಗ್ಯ ಸಚಿವರು ಕೂಡ ಈ ವಿಡಿಯೋವನ್ನ ಆದಷ್ಟು ನೋಡಬೇಕು, ಸಾರ್ವಜನಿಕರು ಕೂಡ ಇದನ್ನ ಆದಷ್ಟು ಶೇರ್ ಮಾಡಬೇಕು. ಎಲ್ಲಿವರೆಗೂ ಅಂತ ಹೇಳಿದ್ರೆ ಇವನ ಅಮಾನತು ಆಗೋವರೆಗೂ.
ಹುಣಸೂರು ತಾಲೂಕು ಮುದ್ರಾನಹೊಸಳ್ಳಿ ಅನಗೋಡು ಸಾರ್ವಜನಿಕರು ಆಸ್ಪ ಆಸ್ಪತ್ರೆಯಲ್ಲಿ ಆ, ಉಚಿತವಾಗಿ ಚಿಕಿತ್ಸೆ ನೀಡೋದನ್ನ ಹೇಮಂತನ ವೈದ್ಯ ಬಡವ್ರ ಹತ್ರ ಹಣ ಏನಕ್ಕೆ ಇಸ್ಕೋತಾವ್ರೆ? ಇವರು ಸರ್ಕಾರಿ ಗೌರ್ಮೆಂಟ್ ಅಲ್ಲಿಗೆ ವರ್ಕ್ ಮಾಡ್ತಲ್ವಾ, ಏನಕ್ಕೆ ಹಣ ಇಸ್ಕೋತಾವ್ರೆ? ಆಮೇಲೆ ಬಡವ್ರ ಹತ್ರ ಒಂದು ಯೂರಿನ್ ಟೆಸ್ಟ್ ಆಗಿರ್ಬೋದು, ಬ್ಲಡ್ ಟೆಸ್ಟ್ ಆಗಿರ್ಬೋದು ಬರೀತಾರೆ. ಹೊರಗಡೆ ಲ್ಯಾಬ್ಗೆ ಏನಕ್ಕೆ ಬರೀತಾರೆ? ಇನ್ಫಾರ್ಮೇಶನ್ ಇದೆ, ಲ್ಯಾಬ್ ಇದೆ ಅನ್ಗೂಡಲ್ಲಿ ಅಂತ, ಏನಕ್ಕೆ ಹೊರಗಡೆಗೆ ಬರೀತಾರೆ ಇವರು? ಹೇಮಂತನ ವೈದ್ಯ ಬಡವರ ರಕ್ತ ಇರ್ತಾವ್ರ? ಹೊರಗಡೆ ಬರ್ದು ಎರಡ್ ಸಾವಿರ ಮೂರ್ ಸಾವಿರ ಲ್ಯಾಬಲ್ಲಿ ಬಿಲ್ ಮಾಡ್ತಾವ್ರೆ ಬಡವ್ರಿಗೆ. ಸಾರ್ವಜನಿಕರ ಹಾಸ್ಪಿಟ್ಲಿಗೆ ಬರೋದು ಬಡವರು ಆ, ಕ- ದುಡ್ಡು ಇಲ್ಲ, ಫ್ರೀ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗುತ್ತೆ ಅಂತಾನೆ ಬರೋದು. ಇದು ಲ್ಯಾಬ್ಗೆ ಬರೀತಾರಲ್ಲ ಇವ್ರು, ಏನಕ್ಕೆ ಬರೀತಾರೆ ಅಂತ ಗೊತ್ತಾಯ್ತಲ್ಲ ಹೇಮಂತನ್ನವರು ವೈದ್ಯರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು T H O, D H O, I S ಅಧಿಕಾರಿಗಳು ಇದ್ದ ಸೂಕ್ತ ನಮಗೆ ಮಾಹಿತಿ ಕೊಡಬೇಕು ಹಾಗೂ ಇವ್ರನ್ನ ಅಮಾನತುಗೊಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅನಗೋಡು ಹೋಬಳಿ, ಹುಣಸೂರು ತಾಲೂಕು, ಮುದ್ರಾನಹೊಸಳ್ಳಿ. ಆ, ಸ-
ನೋವು ಸ್ವಲ್ಪ ಮಾತ್ರೆ ಕೊಡ್ತೀನಿ, ತಪ್ಪು ನೋವು.
ಹಾಂ ಸರ್, ನಮ್ಮ ಮೈಕೈ ನೋವು ಮಾತ್ರೆಗಳು ಕೊಡಿ ಸರ್.
ಸಣ್ಣದು ಬರ್ತಾ ಇಲ್ಲ, ಈಗ ಖಾಲಿ ಆಗ್ಬಿಟ್ಟಿದೆ ಸರ್, ಬಂದಿಲ್ಲ ಸಣ್ಣದು, ಅದು ಸಪ್ಲೈನೇ ಇಲ್ಲ ಅದು.
ಹಾಂ ಹಾಂ ಹಾಂ
ಅದಕ್ಕೆ ಬರೀ ಏನೇ ಕೊಟ್ಟಿರೋದು ಸರ್, ಹಾಕ್ಸ್ಕೊಡ್ತೀವಿ. ಒಂದು ನಾಳೆ ಕೊಟ್ಟು ನಾಳೆ ಓಪನ್ ಮಾಡಿಸೋದು ಬಿಡಿ ಅದು.
ಸರಿ ಸರಿ, ಆಯಿತು ಸರ್.
ಚೆಕ್.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಈ ಭ್ರಷ್ಟ ವೈದ್ಯನ ಕರ್ಮಕಾಂಡ ಬಯಲಾಗಿದೆ, ಅಮಾನತಾಗಬೇಕು ಅನ್ನುವಂಥ ಒತ್ತಾಯ ಕೂಡ ಜಾಸ್ತಿ ಆಗ್ತಿದೆ. ಎಷ್ಟು ದಿನಗಳಿಂದ ಈ ಕಳ್ಳಾಟ ಈ ವೈದ್ಯ ನಡೆಸ್ತಾ ಇದ್ದಾನೆ ಅನ್ನೋದು ನಿಜಕ್ಕೂ ಬಹಳ ನೋವು ಅನ್ಸುತ್ತೆ. ಕೂಲಿ ನಾಲಿ ಮಾಡ್ಕೊಂಡು ತಿನ್ನುವಂಥವ್ರು, ರೈತರು, ಬಡ ರೋಗಿಗಳಿಂದ ಈತ ವಸೂಲಿ ಮಾಡ್ತಿರೋದು ನೋಡ್ತಾ ಇದ್ರೆ.
ಆ, ಖಂಡಿತವಾಗಿ ಪ್ರಭು, ಯಾಕಂತ ಹೇಳಿದ್ರೆ ಒಂದು ಸರ್ಕಾರಿ ಆಸ್ಪ ಆಸ್ಪತ್ರೆ ಅಂತ ಹೇಳಿದ ತಕ್ಷಣ ಅಲ್ಲಿಗೆ ಬರ್ತಕ್ಕಂಥದ್ದು ಎಲ್ಲರೂ ಕೂಡ ಬಡವರೇ, ಬಡವರಿಗೋಸ್ಕರನೇ ಇರ್ತಕ್ಕಂಥ ಆಸ್ಪತ್ರೆಯಲ್ಲೂ ಕೂಡ ಹಣವನ್ನ ಕೊಡ್ಬೇಕಾದಂತ ಒಂದು ಸ್ಥಿತಿಯಲ್ಲಿ ಎದುರಾಗಿರ್ತಕ್ಕಂಥದ್ದು ಆ ಒಂದು ಆ ವೈದ್ಯನ ವರ್ತನೆ ಆ ಮಟ್ಟಕ್ಕೆ ಇರ್ತಕ್ಕಂಥದ್ದು. ಹೀಗಾಗಿ ಸ್ಥಳೀಯರೇ ಅವರ ಒಂದು ಅವರು ಹಣವನ್ನು ಪಡೆದುಕೊಳ್ತಕ್ಕಂಥದ್ದು ದೃಶ್ಯಗಳನ್ನ ತಮ್ಮ ಮೊಬೈಲ್ಗಳಲ್ಲಿ ಅಂದ್ರೆ ರಹಸ್ಯ ಕ್ಯಾಮೆರಾದ ಮೂಲಕ ಅವರು ಸೆರೆ ಹಿಡಿಯುವ ಮುಖಾಂತರ ವೈದ್ಯನ ಕರ್ಮಕಾಂಡವನ್ನು ಹೊರತೆಗೆಯುವಂತ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಡು ಬಡವರ ಸೇವೆ ಮಾಡಬೇಕಾದಂತಹ ವೈದ್ಯ ಸರ್ಕಾರದ ಸಂಬಳ ಪಡೆದ್ರು ಕೂಡ ಅಲ್ಲಿ ಅಂತ ಬಡವರ ಹತ್ರನೂ ಕೂಡ, ಅನಾರೋಗ್ಯ ಪೀಡಿತರ ಹತ್ರನೂ ಕೂಡ ಹಣವನ್ನ ವಸೂಲಿ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಆ ಕ್ಯಾಮೆರಾಗಳಲ್ಲಿ ಸೆರೆಯಾಗಿರ್ತಕ್ಕಂಥ ದೃಶ್ಯಗಳನ್ನು ಕೂಡ ನಾವು ಕಾಣಬಹುದು. ಮುಖ್ಯವಾಗಿ ಅಲ್ಲಿ ಬರ್ತಕ್ಕಂಥ ಅಂದ್ರೆ ಹುಣಸೂರು ತಾಲೂಕಿನ ಅನಗೋಡು ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಏನಿದೆ, ಈ ಒಂದು ಆಸ್ಪತ್ರೆಯ ವೈದ್ಯಾಧಿಕಾರಿ ಅಂದ್ರೆ ವೈದ್ಯ ಏನು ಹೇಮಂತ್ ಕುಮಾರ್ ಅಂತಕ್ಕಂಥವ್ರು ಇದ್ದಾರೆ, ಇವರು ರಾಜಾರೋಷವಾಗಿ ಹಣವನ್ನು ಪಡೆದುಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸ್ಥಳೀಯರು ಆತನ ಮೇಲೆ ಕ್ರಮ ಆಗ್ಬೇಕು, ಜೊತೆಗೆ ಇಲ್ಲಿಗೆ ಸುಸಜ್ಜಿತವಾದಂತಹ ವ್ಯವಸ್ಥೆಯನ್ನು ಕೊಡುವ ಮುಖಾಂತರ ಉತ್ತಮವಾದಂತಹ ವೈದ್ಯರನ್ನ ನೇಮಕ ಮಾಡಬೇಕು ಅಂತ ಹೇಳಿ ಈಗ ಒತ್ತಾಯವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು ಪ್ರಭು.
ಓಕೆ, Thank you Puneeth ಮಾಹಿತಿಗಾಗಿ.